Hello friends, welcome to my channel. ನನ್ನ ಹೆಸರು ನಟರಾಜ್ ಅಂತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ sirsi ಯಿಂದ ಸುಮಾರು 12-13 ಕಿಲೋಮೀಟರ್ ದೂರದಲ್ಲಿರೋ ಪಾಂಡವರ ಹೊಳೆಯನ್ನು ತೋರಿಸಲಿಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡಲಿಕ್ಕೆ ಏನೇನಿದೆ ಮತ್ತು ಈ ಸ್ಥಳದ ವಿಶೇಷತೆ ಏನು, ಹಾಗೆ ಇದರ ಸುತ್ತಮುತ್ತಲಿನ ವಾತಾವರಣ ಹೇಗಿದೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಲಿಕ್ಕೆ ಹೋಗ್ತಾ ಇದ್ದೀನಿ. sirsi ಯಿಂದ ಹುಲೇಕಲ್ ರೋಡಲ್ಲಿ ಹೋಗಬೇಕಾದ್ರೆ ಸುಮಾರು 5 ಕಿಲೋಮೀಟರ್ ಆದ ಕೂಡಲೇ ನಮಗೆ ನೀರ್ನಹಳ್ಳಿ ಕ್ರಾಸ್ ಸಿಗುತ್ತೆ. ಈ ನೀರ್ನಹಳ್ಳಿ ಕ್ರಾಸಿಂದ ನಾವು ರೈಟಿಗೆ ಹೋದರೆ ನಮಗೆ ಗುಬ್ಬಿಗದ್ದೆ ಅಂತ ಊರು ಸಿಗುತ್ತೆ. ಹಾಗೆ ಅಲ್ಲಿ ಇಡತಹಳ್ಳಿ ಅಂತ ಕೂಡ ಒಂದು ಊರು ಸಿಗುತ್ತೆ. ಆ ಊರಿಂದ ಸುಮಾರು ಅರ್ಧ ಕಿಲೋಮೀಟರ್ ದೂರದಲ್ಲಿ ನಮಗೆ ಈ ಪಾಂಡವರ ಹೊಳೆ ಸಿಗುತ್ತೆ. ನಾವು ಅಲ್ಲಿ ಸ್ವಲ್ಪ ದೂರ ಕಾಡಲ್ಲಿ ನಡ್ಕೊಂಡು ಹೋಗಬೇಕಾಗಿರುತ್ತೆ. ಕಾಡಲ್ಲಿ ಹೋಗಬೇಕಾದ್ರೆ ನೀವು ಸ್ವಲ್ಪ ಹುಷಾರಾಗಿ ಹೋಗಬೇಕಾಗತ್ತೆ. ಆ ಕಡೆ ಈ ಕಡೆ ಏನಾದರೂ ಪ್ರಾಣಿಗಳು ಬರ್ತಾವ ಅಂತ ನೋಡಿಕೊಂಡು ಹೋಗಬೇಕಾಗಿರುತ್ತೆ. ಇಲ್ಲಿ ನಾವು ಹೋಗಬೇಕಾದ್ರೆ ನಮಗೆ ಯಾರೂ ಸಿಗಲ್ಲ. ಯಾಕಂತಂದರೆ ಪ್ರವಾಸಿಗರ ದುರ್ವರ್ತನೆಯ ಕಾರಣದಿಂದ ಇಲ್ಲಿ ಪ್ರವಾಸಿಗರಿಗೆ ನಿಷೇಧವನ್ನು ಹೇರಿದ್ದಾರೆ. ಅದು ಅಲ್ಲದೆ ಇಲ್ಲಿಗೆ ಹೋಗೋ ರಸ್ತೆಯ ಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅಗಳವನ್ನು ತೋಡಿಟ್ಟಿದ್ದಾರೆ. ಇಲ್ಲ ಅಂತಂದರೆ ಮೊದಲು ಇಲ್ಲಿವರೆಗೂ ಬೈಕ್ ತಗೊಂಡು ಬರ್ಬೋದಾಗಿತ್ತು. ಹಾಗೆ ಇಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ತೂಗು ಸೇತುವೆಯನ್ನು ಕೂಡ ಮಾಡಿದ್ರು, ಅದು ಕೂಡ ಮಳೆಗಾಲದಲ್ಲಿ ಬಿದ್ದು ಹೋಗಿದೆ. ಈಗ ನೋಡಿ, ನಾವಿಲ್ಲಿ ಪಾಂಡವರ ಹೊಳೆ ಹತ್ರ ಬಂದಿದ್ದೀವಿ. ಇಲ್ಲಿಂದ ನೋಡ್ರಿ, ಈ ಹೊಳೆಯ ವ್ಯೂ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವೇನಿಲ್ಲಿ ದೊಡ್ಡದಾದ ಕಲ್ಲು ಬಂಡೆಯನ್ನು ನೋಡ್ತಾ ಇದ್ದೀರಾ. ಈ ಬಂಡೆಯಲ್ಲೇ ನಮಗೆ ಸಾಕಷ್ಟು ಕೆತ್ತನೆಗಳು ಕೂಡ ಕಾಣಿಸ್ತವೆ. ನಾನೆಲ್ಲ ನಿಮಗೆ ಒಂದಾದ ಕೂಡಲೇ ಒಂದು ತೋರಿಸ್ತಾ ಹೋಗ್ತೀನಿ ನೋಡಿ. ಈ ಕಲ್ಲು ಬಂಡೆ ಮೇಲೆ ಓಡಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೋಗಬೇಕಾಗತ್ತೆ ನಾವು, ಯಾಕಂದರೆ ಜಾರೋ ಸಾಧ್ಯತೆ ಇರುತ್ತೆ. ಇಲ್ಲಿ ಸಾಕಷ್ಟು ಜನ ಪ್ರಾಣವನ್ನು ಕೂಡ ಕಳ್ಕೊಂಡಿದ್ದಾರೆ. ನೋಡಿ, ಕೆಳಗಡೆ ಏನು ಗುಂಡಿ ನೋಡ್ತಾ ಇದ್ದೀರಾ ನೀವು, ಅಲ್ಲಿ ಬಹಳಷ್ಟು ಜನ ಈಜಾಡ್ಲಿಕ್ಕೂ ಕೂಡ ಹೋಗಿದ್ರು. ನೋಡಿ, ಇಲ್ಲಿ ಕೆಳಗಡೆ ನಾವು ಸ್ವಲ್ಪ ಇಳಿದು ಹೋದರೆ ನಮಗೆ ಒಂದು ಶಿವಲಿಂಗ ಕಾಣಿಸುತ್ತೆ. ನಾನು ಕೆಳಗಡೆ ಹೋಗಿ ನಿಮಗೆ ಆ ಶಿವಲಿಂಗವನ್ನು ತೋರಿಸ್ತೀನಿ. ನೋಡಿ, ಈಗ ಸ್ವಲ್ಪ ಎದುರುಗಡೆ ಅಂದರೆ ಅದಕ್ಕಿಂತ ಸ್ವಲ್ಪ ಕೆಳಗೆ ಇಳಿದು ನಿಮಗೆ ಎದುರುಗಡೆಯಿಂದ ಶಿವಲಿಂಗವನ್ನು ತೋರಿಸ್ತೀನಿ. ಇದು ಆಗಿನ ಕಾಲದಲ್ಲೇ ಕೆತ್ತನೆ ಮಾಡಿರುವಂಥದ್ದು. ನೋಡಿ, ಶಿವಲಿಂಗ ಎಷ್ಟೊಂದು ಚೆನ್ನಾಗಿದೆ. ಶಿವರಾತ್ರಿ ದಿನ ಇಲ್ಲಿ ಪೂಜೆ ಕೂಡ ನಡೆಯುತ್ತೆ, ಬಹಳಷ್ಟು ಜನ ಬರ್ತಾರೆ ಇಲ್ಲಿ. ಶಿವರಾತ್ರಿ ಟೈಮಲ್ಲಿ ಇಲ್ಲಿ ಚಪ್ಪರವನ್ನು ಕೂಡ ಹಾಕ್ತಾರೆ. ನೀವು ಇಲ್ಲಿ ಒಂದು ಹೋಲನ್ನು ನೋಡಬಹುದು, ಕಂಬವನ್ನು ನೆಡಲಿಕ್ಕೆ. ಇಲ್ಲೊಂದು ಹೋಲಿದೆ, ಹಾಗೆ ಮೇಲ್ಗಡೆನೂ ಒಂದು ಹೋಲಿದೆ. ಹಾಗೆ ನೋಡಿ, ಈ ಕಡೆನೂ ಒಂದು ಹೋಲ್ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ಕೆಳಗಡೆ ಕೂಡ ಒಂದು ಹೋಲಿದೆ. ಈ ಕಲ್ಲು ಬಂಡೆಯ ಮೇಲೆ ಸಾಕಷ್ಟು ಕಡೆ ಬರೆದಿರೋದನ್ನು ನಾವು ನೋಡಬಹುದು. ನೋಡಿ, ಈ ಶಿವಲಿಂಗದಿಂದ ಸ್ವಲ್ಪ ಮೇಲ್ಗಡೆ ಕೂಡ ಏನೋ ಬರೆದಿದ್ದಾರೆ. ಈ ಲಿಪಿಯನ್ನು ನೋಡಿದರೆ ಹಿಂದಿಯಲ್ಲಿ ಬರೆದಿರೋ ಥರ ಕಾಣಿಸುತ್ತೆ ನಮಗೆ, ಸಂಸ್ಕೃತನೂ ಆಗಿರಬಹುದು. ನೋಡಿ, ಈ ವಿಡಿಯೋನ ಪಾಸ್ ಮಾಡಿಕೊಂಡು ನೀವು ಓದಬಹುದು. ನಿಮಗೇನಾದರೂ ಅರ್ಥ ಆದರೆ ನಮಗೆ ಕಮೆಂಟ್ ಮಾಡಿ.
ಹಾಗೆ ನಾವು ಈ ಶಿವಲಿಂಗದ ಬಂಡೆಯಿಂದ ಸ್ವಲ್ಪ ಸೈಡಿಗೆ ನೋಡಿದ್ರೆ ನಮಗೆ ಪ್ರಕೃತಿ ಇಲ್ಲಿ ಡಿಸೈನ್ ಮಾಡಿರುವಂತಹ ಕಲ್ಲುಗಳು ಕಾಣಿಸ್ತವೆ. ನೋಡಿ, ಡಿಸೈನ್ ಎಷ್ಟೊಂದು ಚೆನ್ನಾಗಿದೆ ಇಲ್ಲಿ. ಈ ರೀತಿ ಮೇಲಿಂದ ಹೀಗೆ ಹರಿದು ಬರುವಂತಹ ಹೊಳೆ ಇಲ್ಲಿ ಈ ರೀತಿ ಡಿಸೈನನ್ನು ಮಾಡಿದೆ. ಹಾಗೆ ನಾವಿಲ್ಲಿ ನಿಂತ್ಕೊಂಡಿರೋ ಬಂಡೆ ಏನಿದೆ ಇದರ ಎಡ್ಜಲ್ಲೂ ಕೂಡ ಡಿಸೈನ್ಗಳಿದ್ದಾವೆ. ನೀವಿಲ್ಲಿ ನೋಡಬಹುದು, ಇಲ್ಲಿ ಕೆಳಗಡೆ ಒಂದು ಡಿಸೈನ್ ಇದೆ. ಹಾಗೆ ಇಲ್ಲಿ ಸೈಡ್ಗೆಲ್ಲ ಸಾಕಷ್ಟು ಡಿಸೈನ್ಗಳಿದ್ದಾವೆ. ಹಾಗೆ ಇದೇ ಬಂಡೆನಲ್ಲಿ ಸ್ವಲ್ಪ ಮುಂದೆ ನೋಡ್ತಾ ಹೋದರೆ ನಮಗೆ ಇನ್ನೂ ಡಿಸೈನ್ಗಳು ಕಾಣಿಸ್ತಾ ಹೋಗ್ತವೆ. ಆದರೆ ಇಲ್ಲಿಂದ ಅವು ಕರೆಕ್ಟಾಗಿ ಕಾಣಲ್ಲ. ನಾನು ಎದುರುಗಡೆ ಹೋಗಿ ನಿಮಗೆ ಸರಿಯಾಗಿ ತೋರಿಸ್ತೀನಿ. ನೋಡಿ, ಇಲ್ಲಿಂದ ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಇಲ್ಲಿ ಒಂದು ಆಂಜನೇಯ ಸ್ವಾಮಿಯ ಮೂರ್ತಿ ಕೂಡ ಇದೆ. ಹಾಗೆ ಪಕ್ಕದಲ್ಲಿ ವಿಷ್ಣುವಿನ ಮೂರ್ತಿ ಕೂಡ ಇದೆ. ನೋಡಿ, ಆಂಜನೇಯ ಸ್ವಾಮಿಯ ಮೂರ್ತಿ ಎಷ್ಟೊಂದು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಹಾಗೆ ಪಕ್ಕದಲ್ಲಿ ನೋಡಿ, ಇಲ್ಲಿ ವಿಷ್ಣು ಅಂತ ಬರೆದ ಹಾಗೆ ಕಾಣಿಸುತ್ತೆ ನಮಗೆ. ಈ ಮೂರ್ತಿ ಕೂಡ ತುಂಬ ಚೆನ್ನಾಗಿದೆ. ಎಷ್ಟೋ ವರ್ಷಗಳಿಂದ ನೀರಿನ ಹರಿವಿನ ಕಾರಣದಿಂದನೋ ಅಥವಾ ಕೊಚ್ಕೊಂಡು ಬರುವಂಥ ಕಲ್ಲು ಮಣ್ಣುಗಳೆಲ್ಲ ಇದಕ್ಕೆ ತಾಗಿ ಸವಿದು ಹೋಗಿರೋದ್ರಿಂದನೋ ಸಾಕಷ್ಟು ಡಿಸೈನ್ಗಳೆಲ್ಲ ಹಾಳಾಗ್ತಾ ಇದ್ದಾವೆ. ನೋಡಬಹುದು, ಇಲ್ಲಿಂದ ನೀವು ವ್ಯೂ ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇಲ್ಲಿ ನೀರನ್ನು ಕೂಡ ನೋಡಬಹುದು ನೀವು, ನೀರು ಎಷ್ಟೊಂದು ಶುದ್ಧವಾಗಿದೆ. ಇದನ್ನು ನೀವು ಹಾಗೇನೆ ಕುಡಿಬಹುದು. ಹಾಗೆ ಇಲ್ಲಿ ಮಧ್ಯೆ ಮಧ್ಯೆ ನಾವು ಹುಡುಕ್ತಾ ಹೋದಂಗೆ ನಮಗೆ ಇನ್ನೂ ಸಾಕಷ್ಟು ಕೆತ್ತನೆಗಳು ಕಾಣಿಸ್ತವೆ. ನೋಡಿ, ಇಲ್ಲಿ ಒಂದು ಪಾದದ ರಚನೆ ಕೂಡ ಇದೆ, ನೀವು ನೋಡಬಹುದು. ಇಲ್ಲಿ ಪಾದವನ್ನು ಕೂಡ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ರೆಫರೆನ್ಸ್ಗೆ ನಿಮಗೆ ನಾನು ಈ ಹೊಳೆಯನ್ನು ತೋರಿಸಿ ನಿಮಗೆ ಪಾದವನ್ನು ತೋರಿಸ್ತೀನಿ. ಅದು ಎಲ್ಲಿ ಬರುತ್ತೆ ಅಂತ ನಿಮಗೆ ಎಕ್ಸಾಕ್ಟ್ಲಿ ಗೊತ್ತಾಗುತ್ತೆ. ನಮಗೆ ಇಲ್ಲಿ ಹುಡುಕಿದಷ್ಟು ಕೂಡ ಇನ್ನೂ ಹೆಚ್ಚು ಹೆಚ್ಚಿನ ಈ ರೀತಿಯಾದ ಕೆತ್ತನೆಗಳು ಸಿಗ್ತಾ ಹೋಗ್ತವೆ. ನೀವು ಈ ವಿಡಿಯೋ ನೋಡಿದ ಕೂಡಲೇ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿಟ್ಟಿರೋ ದೇವರ ಹೊಳೆನೋ ಅಥವಾ ಸಹಸ್ರಲಿಂಗನೋ ಅಂತ ಅನ್ಕೋಬೇಡಿ. ಅವೆರಡೂ ಕೂಡ ಬೇರೆ ಬೇರೆ ಸ್ಥಳಗಳೇ. ಅವಕ್ಕೆ ಹೋಗೋ ದಾರಿ ಕೂಡ ಚೇಂಜ್ ಇದೆ. ಇದೇ ಬೇರೆ ಸ್ಥಳ, ಇದು ಪಾಂಡವರ ಹೊಳೆ ಅಂತ. ನೀವೇನಾದರೂ ಇನ್ನು ದೇವರ ಹೊಳೆಯ ವಿಡಿಯೋವನ್ನು ನೋಡಿಲ್ಲ ಅಂತ ಆದರೆ ನನ್ನ ಚಾನಲ್ಗೆ ಹೋಗಿ ವಿಸಿಟ್ ಮಾಡಿ. ನಿಮಗೆ ದೇವರ ಹೊಳೆ ವಿಡಿಯೋನೂ ಸಿಗುತ್ತೆ, ಹಾಗೆ ಸಹಸ್ರಲಿಂಗದ ವಿಡಿಯೋ ಕೂಡ ಸಿಗುತ್ತೆ. ನೋಡಿ, ಪ್ರಾಕೃತಿಕವಾದಂತಹ ಈ ರಚನೆ ಎಷ್ಟೊಂದು ಚೆನ್ನಾಗಿದೆ ಅಂತ. ಹಾಗೆ ಇದರ ಪಕ್ಕದಲ್ಲೇ ಒಂದು ಕಲ್ಲು ಬಂಡೆಯ ಮೇಲೆ ಪ್ರಾಣಿಗಳ ರಚನೆಗಳನ್ನು ಕೂಡ ಮಾಡಿದ್ದಾರೆ. ನೀವಿಲ್ಲಿ ನೋಡಬಹುದು. ಇಲ್ಲಿ ಇದು ದನದ ರೀತಿ ಕಾಣ್ತಾ ಇದೆ ಅಥವಾ ಎತ್ತುಗಳ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ಈ ರೀತಿ ಕೆತ್ತನೆಗಳು ಇಲ್ಲಿ ಹುಡುಕ್ತಾ ಹೋದಷ್ಟು ನಮಗೆ ಸಿಗ್ತಾನೆ ಇರ್ತವೆ. ಹಾಗೆ ಇದರ ಎದುರುಗಡೆ ಒಂದು ಬಂಡೆ ಮೇಲೆ ನಾವು ನೋಡಬಹುದು, ಒಂದು ಬಸವಣ್ಣನ ಆಕೃತಿಯನ್ನ ಮಾಡಿದ್ದಾರೆ ಇಲ್ಲಿ. ನೋಡಿ, ಮತ್ತೆ ನಾನು ನಿಮಗೆ ರೆಫರೆನ್ಸ್ಗಾಗಿ ಹೊಳೆಯನ್ನು ತೋರಿಸಿ ಈ ಬಸವಣ್ಣನ ಮೂರ್ತಿಯನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಸ್ವಲ್ಪ ಹತ್ತಿರದಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ಕೆತ್ತನೆ ಎಷ್ಟೊಂದು ಚೆನ್ನಾಗಿದ್ದಿರಬಹುದು. ಇದು ಈಗ ಎಲ್ಲ ಸ್ವಲ್ಪ ಸವಿದು ಹೋದಂಗೆ ಆಗಿದೆ. ಹಾಗೆ ಸ್ನೇಹಿತರೆ, ಇಲ್ಲಿರೋ ವಿಶೇಷಗಳಲ್ಲಿ ಇನ್ನೂ ಒಂದು ದೊಡ್ಡ ವಿಶೇಷ ಇದೆ. ಅದು ಏನಂತಂದರೆ ಇಲ್ಲಿರೋ ಗೋಗರ್ಭ. ಅಂದರೆ ಇಲ್ಲಿ ನೀವು ಒಂದು ಕಡೆ ನೀರಿನಲ್ಲಿ ಮುಳುಗಿ ಹಾಗೆ ಆ ಕಲ್ಲು ಬಂಡೆಗಳ ಒಳಗಿಂದ ಗುಹೆ ರೀತಿ ಆಕಾರದಲ್ಲಿ ರಚನೆ ಇದೆ ಒಂದು, ಅದರಿಂದ ನೀವು ಇಲ್ಲಿ ಹೊರಗಡೆ ಬರಬಹುದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನಮಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಮೊದಲನೇ ಸಲ ಬರ್ತಾ ಇದ್ದೀರಿ ಅಂತ ಆದರೆ ನೀವು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ನಾವು ಇದೇ ರೀತಿ ವಿಡಿಯೋಗಳನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. sirsi ಸುತ್ತಮುತ್ತ ಇರುವಂಥ ಹಿಡನ್ ಪ್ಲೇಸಸ್ಗಳನ್ನು, ವಾಟರ್ಫಾಲ್ಗಳನ್ನು ಎಲ್ಲ ಕವರ್ ಮಾಡಿದ್ದೀವಿ. ನಿಮಗೆ ಎಲ್ಲವುಗಳು ಕೂಡ ನಮ್ಮ ಚಾನಲಲ್ಲೇ ಸಿಗ್ತವೆ. ಈ ವಿಡಿಯೋವನ್ನು ನೀವು ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು.